ನಿನ್ನೆದು ಪಾಯಸ ಉಂಟು ನೋಡಿ. ಈಗ ಎಂತ ಅಂದರೆ ತುಂಬ ಈಸಿಯ ಪಾಯಸ ಇದು. ನಿಮಗೆ Recipe channel ಲ್ಲಿ ನೋಡ್ಬೋದು. ತುಂಬ ಸುಲಭ ಅಂತ ಹೇಳಿದರೆ ಇದಕ್ಕೆ ಹಾಲಿಲ್ಲ ಮತ್ತೆಂತೆಲ್ಲ ಉಂಟಲ್ಲ, ಅದೆಂತ ಸಹ ಹಾಕದೆ ಒಂದು ಸ್ಪೆಷಲ್ ಆಗಿ ಮಾಡಿದ್ದು. ನಿನ್ನೆದಿತ್ತು, ಈಗ ನನಗೆ ಇದು ತಿನ್ನಬೇಕು. ಮಾತಾಡಲಿಕ್ಕೆ ಪುರ್ಸೋದಿಲ್ಲ ನೋಡಿ. ಇದರ ರುಚಿ ಅಂತ ನಾನು ಹೇಳ್ಬೇಕಂತ ಹೇಳಿಲ್ಲ, ಅಷ್ಟು ಸೂಪರ್ ಟೇಸ್ಟ್. ಅದೆಂತ ಗೊತ್ತುಂಟ, ಇದಕ್ಕೆ ಎಂತ ಕೂಡ ಹಾಕಲಿಲ್ಲ. ನೀವೊಮ್ಮೆ ಯಾರಿಗಾದ್ರೂ ಇನ್ನು ಹಬ್ಬಕ್ಕೆಲ್ಲ ನಿಮಗೆ ಪಾಯಸ ಬೇಕು ಅಂತ ಬೇಕಿದ್ರೆ Recipe channel ಚೆಕ್ ಮಾಡಿ. ಜಾಸ್ತಿ ಎಂತ ಸಹ ಹಾಕಲಿಲ್ಲ, ರುಚಿ ಒಳ್ಳೆದುಂಟು. ಹಾಗೆ ಈಗ ನನಗೆ ಸ್ವಲ್ಪ ಇದನ್ನೆಲ್ಲ ತಿಂದು ಈಗ ಸಂಜೆ ಆಗ್ತಾ ಬಂತು. ಇವತ್ತು ಒಂದು ಜಾಗ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅಂದರೆ ನಮಗೆ ಅಲ್ಲ ಜಾಗ, ನಮಗೊಬ್ರು ಮೆಸೇಜ್ ಮಾಡಿಕ್ಕೆ ಹೇಳಿದರು ಅವರಿಗೆಲ್ಲ, ಅಂದರೆ ಹೇಳ್ತಾ ಇರ್ತಾರೆ. ಹಾಗೆ ಯಾರಿಗಾದ್ರೂ ಒಬ್ರಿಗೆ ಆದ್ರೂ ಆಗ್ಬೋದು ಅಂತ ಹೇಳಿ ನೋಡ್ಲಿಕ್ಕೆ ಹೋಗುದು. ಅಂದರೆ ಆ ಜಾಗ ಚಂದ ಇದ್ರೆ ಅವರಿಗೆ ಸಹ ಬೇಕಂತೆ ಒಬ್ಬರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ. ಅವ್ರು ಇಲ್ಲಿಲ್ಲ, ದುಬೈಯಲ್ಲಿರೋದು. ಹಾಗೆ ನೋಡ್ಲಿಕ್ಕೆ ಹೋಗುವ ಅಂತೇಳಿ ನಮಗೆ ಅದು ಓಕೆ ಅಂತ ಆದರೆ ಅವರಿಗೆ ಹೇಳ್ಬೋದಲ್ಲ, ಅವರಿಗೆ ಆ ಜಾಗದವರಿಗೂ ಅವರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ. ಹಾಗೆ ಹಾಗೆ ನೋಡಿ ನೋಡಿ ಬರುವ ಅಂತೇಳಿ ಹಾಗೆ ಸ್ವಲ್ಪ ಹೊಟ್ಟೆಗೆ ಹಿಟ್ಟು ಹಾಕಿ ಅಲ್ಲಿಗೆ ಹೋಗುದು ಅಂತ ಇದ್ದೇವೆ. ನೋಡಿ ಈಗ ನಮ್ಗೆ ನಾವು ಸಹ ನೋಡಲಿಲ್ಲ ಹೇಗೆಲ್ಲ ಉಂಟು, ನೀವು ಸಹ ನೋಡಿ, ಮತ್ತೆ ಅದರ ಬಗ್ಗೆ ಮಾತಾಡುವ.
ಇಂಚಿನ ನೀರು ಸೇರ್ತು ಗುಂಗೆ ಜಾಗ ಸಿಕ್ತು ಅಡ್ಡ ಉಂಟು ಹೋಗ್ತದೆ ಆ ಮುಳ್ಳು.
ಮಧ್ಯಾಹ್ನ ಆಯ್ತು, ಹೊರಗೊಂದು ಬಿಸಿ ಬರ್ತಾ ಉಂಟು ಅಂತ ಹೇಳಿದ್ರೆ ಒಂಥರ ಬಿಸಿ. ಅದು ಬೇರೆ ನಮ್ಮ ಮನೆಯಲ್ಲಿ ಮೀನು ಪುಳಿ ಮುಂಚಿ, ಅದರಂತೂ ಈ ಬಿಸಿಲಿಗೆ ಊಟ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನೋಡಿ ಬೆಳಿಗ್ಗೆ ಬೇಯಿಸಿಟ್ಟ ಇದು ಇತ್ತು ಅಂತ ಹೆಸರು ಕಾಳು, ಹಾಗೆ ಅದನ್ನೀಗ ತಿಂತಿದ್ದೇನೆ. ಅದು ತಂಪು ಕೂಡ ಅಲ್ಲ. ನೀವು ಕೂಡ ಹಾಗೆ ಹೆಸರು ಕಾಳು ತಿನ್ನಿ. ಆದ್ರೆ ಅದ್ರ ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಆಗ್ತದೆ, ಅದಕ್ಕೆ ತುಪ್ಪ ಹಾಕಿ ಬೇಯಿಸಿ, ಆಗ ಎಂತ ಆಗುದಿಲ್ಲ, ಗ್ಯಾಸ್ಟ್ರಿಕ್ ಆಗುದಿಲ್ಲ. ಹಾಗೆ ನಂಗೆ ಮಧ್ಯಾಹ್ನಕ್ಕೆ ಇದೇ ಸಾಕು ಈಗ. ಇಲ್ಲದಿದ್ರೆ ಮೀನು ಪುಳಿ ಮುಂಚಿ ಆ ಬಿಸಿ ಬಿಸಿ ಹೋಗಿ ಬರುವ ಊಟ ಈಗಂತ ಆಗ್ಲಿಕ್ಕೆ ಇಲ್ಲ. ಅದಕ್ಕೆ ಹೆಸರು ಕಾಳು ತಿನ್ನೋದು. ಕುಂಬಟು ಚೇರಲ್ಲಿ ನಮ್ಮ ಇದಕ್ಕೆ ಬಡ್ಡ ಅಂತೇಳಿ ಹೆಸರು.
ಬುಡ್ಡ.
ಬೊಡ್ಡ ಬೊಡ್ಡ ಅಂತ ಹೆಸರು.
ಅದು ಯಾಕಂತ ದಪ್ಪ ಉಂಟು.
ಸ್ವಲ್ಪ ದಪ್ಪ, ಎಲ್ಲದಕ್ಕಿಂತ ದಪ್ಪ ಮರಿ, ಎರಡು ಮರಿಗಳಿಗಿಂತ ಇದು ದಪ್ಪ, ಅದಕ್ಕೆ ಇದಕ್ಕೆ ಬೊಡ್ಡ. ಹಾಗೆ ಅದು ಚೇರ್ ನೋಡಿ, ಸೆಕೆ ಭಾರಿ ಸೆಕೆ ಮಾರೆ ಅಂತ ಹೇಳಿ ನಿಂತಿದ್ದೆ ನೋಡಿ ಇದು ಎಲ್ಲ.
ಊಟನೇ ತಿನ್ಲಿಲ್ಲ ಅದು.
ಇವತ್ತು ಊಟ ತಿನ್ನಲಿಲ್ಲ, ಸ್ವಲ್ಪ ಸಪುರ ಸಪುರ ಹೊಟ್ಟೆ ಉಂಟು.
ತಿನ್ಲಿಲ್ಲ.
ಹಾಗೆ ಇದು ನೋಡಿ ಚೇರ್ ಇದ್ದು ಇದೆಲ್ಲ ಹೋಗಿ ಹೋದ ಅಂತ ಹೇಳ್ತೇನೆ. ತುಂಬಾ ಹಳೆಯ ಚೇರ್ ನೋಡಿ.
10 ವರ್ಷ, 15 ವರ್ಷ.
ತುಂಬಾ ವರ್ಷ ಆಯ್ತು.
15.
ಎಂತ ಆಗ್ಲಿಲ್ಲ ಮಾತ್ರ, ಕಟ್ ಅಂದ್ರೆ ಎಂತ ಕಟ್ ಕುತ್ಕೊಳ್ಳಿಕ್ಕೆ ಆಗ್ತದೆ.
ದಪ್ಪದವರು ಸಹ ಕೂತ್ಕೊಳ್ಬೋದು, ಕಟ್ಟ.
ಕಟ್ಟಾಗುದಿಲ್ಲ ಮಾತ್ರ. ನೋಡಿ ಹೇಗೆ ಉಂಟು, ತುಂಬಾ ಗಟ್ಟಿ ಚೇರ್, ಅವತ್ತಿನವರು ಮಾಡಿತ್ತು.
ಅದು ನಮ್ಗೆ ಹೊರಗೆ ಕೂತ್ಕೊಳ್ಳಿಕ್ಕೆ.
ಇಲ್ಲಿಟ್ಟು ಬಿಡುದು ಬೇಕಾಗ ಕುತ್ಕೊಳ್ಳಿಕ್ಕೆ.
ಗಾಳಿ ಬರ್ತದೆ ಚಂದ.
ಹಾಗೆ ಈ ರೀತಿಯ ಚೇರ್.
ನೋಡಿ, ಇಲ್ಲಿ ಒಂದು ಇದು ಜೇಡರ ಬಲೆ, ಅದು ಕಲರ್ ಕಲರ್ ಎಂತ ಅದು ಜೇಡ?
ರೆಡ್ ಕಲರ್ ಜೇಡ.
ಕಲರ್.
ರೆಡ್ ಕಲರ್ ಜೇಡ, ಒಂದೇ ಜೇಡ ಕಾಣ್ತಾ ಉಂಟು ಇಲ್ಲಿ. ಆದ್ರೆ ನಿಮಗೆ ನೋಡಿ ಇಲ್ಲಿ, ನೋಡಿ ಇಲ್ಲಿ.
ನಂಗೆ ಫಸ್ಟ್ ಕಾಣ್ಲಿಲ್ಲ ಅಲ್ಲಿ ಎಂತ ಬಿತ್ತು, ತಿನ್ಲಿಕ್ಕೆ ಬಂದವರು.
ಗೊತ್ತಾಗ್ಲಿಲ್ಲ.
ರೆಡ್ ಕಲರ್ ಜೇಡ. ಈ ಗಾಳಿಗೆ ಅದು ನಿಲ್ಬೋದು ಅದರದ್ದು ಮನೆ.
ನಿಲ್ತದೆ ಗಟ್ಟಿ ಉಂಟಂತ ಆಚ ಪೂರ ಹಗ್ಗ ಅಲ್ಲ ಅದು, ತುಂಬಾ ಗಟ್ಟಿ ಉಂಟು ಅದು.
ನೋಡಿ ಈ ರೀತಿ ರೆಡ್ ರೆಡ್ ಜೇಡ. ಬೆಕ್ಕಿಗೆ ಕೂಡ ಸೆಕೆಯಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ, ಒಂಥರ ಮಾಡ್ತದೆ ನೋಡಿ. ನಿಲ್ಲುದು ಕೂತ್ಕೊಳ್ಳುದು, ಮತ್ತೆ ಯಾಕೆ ಇದು ಚಂಡಿ ಮಾಡುದು, ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿ ಚಂಡಿ ಮಾಡುದು. ಈ ಮರಿಗಳಿಗೆ ಹೆಚ್ಚು, ಆ ದೊಡ್ಡ ಬೆಕ್ಕುಗಳಿಗೆ ಅಂದ್ರೆ ಎಂತ ಆಗುದಿಲ್ಲ, ಅದಕ್ಕೆ ಸೆಕೆಗೆ ನಿಲ್ಲಿಕ್ಕೆ ಆಗುದಿಲ್ಲ. ಹಾಗೆ ಸ್ವಲ್ಪ ಚಂಡಿ ಮಾಡಿ ಬಟ್ಟೆಯನ್ನು ಒದ್ದೆ ಮಾಡಿ ಅದರ ಮೈಗೆಲ್ಲ ಒರೆಸುದು. ನಿನ್ನೆ ಉಂಟಲ್ಲ, ನೀವು ಒಂದು ವಿಡಿಯೋ ನೋಡಿದ್ರಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಅದು ನಿನ್ನೆ ನಾವೊಂದು ಜಾಗ ನೋಡ್ಲಿಕ್ಕೆ ಹೋದದ್ದು. ಅದು ನಮಗೆ ಅಲ್ಲ ಜಾಗ, ಅಂದ್ರೆ ಒಬ್ರು ಹೊರಗಿನ ದೇಶದಲ್ಲಿದ್ದಾರೆ, ಅವರಿಗೆ ಅಂದ್ರೆ ಅದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದ್ರೆ ಅವರಿಗೆ ಹೇಳಿ ಕೇಳಿದ್ದಾರೆ. ಹಾಗೆ ನಾವು ನೋಡ್ಲಿಕ್ಕೆ ಹೋದದ್ದು. ಆ ಜಾಗ ಬಾರಿ ಚಂದ ಉಂಟು.
ಅದರಲ್ಲಿ ಕರಿಮೆಣಸು ಉಂಟು, ಕರಿಮೆಣಸು ತುಂಬಾ ಉಂಟು. ಅಡಿಕೆ ಗಿಡ, ಅಡಿಕೆ ಆಗ್ತದೆ ಅದರಲ್ಲಿ, ತೆಂಗಿನಕಾಯಿ ಕೂಡ ಆಗ್ತದೆ, ಮತ್ತೆ ಕರಿಮೆಣಸು ಕೂಡ ಆಗ್ತದೆ.
ಒಂದು ಮನೆ,
ಒಂದು ಮನೆ ಉಂಟು ಚಿಕ್ಕ, ನೋಡಿದ್ರಲ್ಲ.
ಎಷ್ಟು ಸೆನ್ಸ್ ಜಾಗ ಅದು?
ಆ 30 ಸೆನ್ಸ್ ಜಾಗ ಉಂಟು ಅದ್ರಲ್ಲಿ. ಅದಕ್ಕೆ ಎಷ್ಟು ಕೊಡ್ಬೋದು ನೀವು ಹೇಳ್ಬೇಕು, ಎಷ್ಟು ಕೊಡ್ಬೋದು ಆ ಜಾಗಕ್ಕೆ, ಎಷ್ಟು ಕೊಡ್ಬೋದು ಅಂತ ಹೇಳಿ. ನಮ್ಮ ಹಾಗೆ ಅಂದ್ರೆ ಇದರಲ್ಲಿರುದು, ಆ ಕಾಡು ರೀತಿಯಲ್ಲಿ, ಒಂದು ಸಿಟಿ ಅಲ್ಲ.
ಹಳ್ಳಿ ಅದಾಗ್ಲಿಲ್ಲ, ಯಾಕಂತ ಹೇಳಿದ್ರೆ ಎಂತ ಇಲ್ಲ ಅಲ್ಲಿ, ಅದು ಜಾಗದಲ್ಲಿ ಎಂತದು ಇಲ್ಲ ಅಂತೆ. ಎಂತ
ಅದು ಎಂತೆಲ್ಲ ಎಲ್ಲ ರೆಕಾರ್ಡ್ ಎಲ್ಲ ಆಗ್ಲಿಲ್ಲ, ಎಲ್ಲ ರೆಕಾರ್ಡ್ ಎಲ್ಲ ಆಗ್ಬೇಕು, ಮನೆ ಮಾತ್ರ ರೆಕಾರ್ಡ್ ಆದದ್ದು.
ರೆಕಾರ್ಡ್ ಅಂದ್ರೆ ಒಬ್ರು ನಮ್ಮಲ್ಲಿ ಕೇಳಿದ್ರು, ಅವರು ದೂರದ ಊರಲ್ಲಿರುದು, ಅವರಿಗೆ ಈ ರೀತಿ ಹಳ್ಳಿಯಲ್ಲಿ ಜಾಗ ಬೇಕು ಅಂತೇಳಿ. ಹಾಗೆ ನಾವದು ಕೇಳಿಕ್ಕೆ ಅಂದ್ರೆ ಹೇಗೂ ಆಚೆ ಇಲ್ಲದ್ರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿಸುವ ಅಂತೇಳಿ.
ನೋಡ್ಲಿಕ್ಕೆ ಅಂತ ಹೋದದ್ದು,
ಹಾಗೆ ಅಲ್ಲಿ ಹೋಗಿ ಆಗುವಾಗ ಅಲ್ಲಿ ಎಲ್ಲ ಎಂತ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇರ್ಬೇಕಲ್ಲ, ಆ ಜಾಗದ ಡಾಕ್ಯುಮೆಂಟ್ಸ್.
ರೆಕಾರ್ಡ್ ಎಲ್ಲ.
ಇದ್ಯಾಕೆ ಓಡಿ ಬಂತ ಹಾಗೆ?
ಅದೆಂತದ್ದು? ಓ, ಇದು ಓಡಿಸಿ ಬಂದದ್ದು ಅದನ್ನು.
ಹಾ
ಹಾಗೆ ರೆಕಾರ್ಡ್ಸ್ ಎಲ್ಲ ಆಗ್ಲಿಲ್ಲ, ಎಲ್ಲ ಮನೆದು ಮಾತ್ರ ಆಗಿದೆ.
ಹೌದು.
ಎಷ್ಟು 5 ಸೆನ್ಸ್ ಏನೋ ರೆಕಾರ್ಡ್ ಆಗಿದೆ, ಮತ್ತೆ ಯಾವ್ದು ಸಹ ರೆಕಾರ್ಡ್ ಆಗ್ಲಿಲ್ಲ.
ನಾವು
ಮಾರ್ಗ ಎಲ್ಲ ಉಂಟು, ಮನೆಯವರಿಗೆ ಮಾರ್ಗ ರೋಡ್ ಎಲ್ಲ ಉಂಟು.
ಜಾಗ ಸೂಪರ್ ಆಗಿ ಉಂಟು. ಯಾಕೆಂತ ಹೇಳಿದ್ರೆ ಕರಿಮೆಣಸು, ಅಡಿಕೆ, ತೆಂಗಿನಕಾಯಿ, ಪಪ್ಪಾಯ ಗಿಡ ಎಲ್ಲ ನಮ್ಮ ನಮ್ಮ ಈ ಜಾಗದಲ್ಲಿರುವಂತಹ ಇದೆಲ್ಲ ಎಂತ ಗಿಡಗಳೆಲ್ಲ ಉಂಟಲ್ಲ, ಅಷ್ಟು 30 ಸೆನ್ಸಲ್ಲೆಲ್ಲ ಕವರ್ ಆಗಿದೆ.
ನಮ್ಮಗಿಂತ ಎಲ್ಲ ಉಂಟು,
ಮತ್ತೆ ಅದ್ರ ಎದುರು ಉಂಟಲ್ಲ ಫುಲ್ ರಬ್ಬರ್ ತೋಟ, ಚಂದ ಉಂಟು ಪ್ಲೇಸ್.
ಪ್ಲೇಸ್ ಚಂದ ಉಂಟು ಮಾತ್ರ.
ಆದ್ರೆ
ಅದು ಅಲ್ಲಿ ಕ್ಲೀನ್ ಇಲ್ಲ ಮಾತ್ರ, ಹುಲ್ಲೆಲ್ಲ ಉಂಟು.
ಹುಲ್ಲೆಲ್ಲ ಉಂಟು.
ಅದು ಯಾಕೆಂದ್ರೆ ಕ್ಲೀನ್ ಮಾಡಿ ಅಲ್ಲಿ ಯಾರು ಸಹ ಇಲ್ಲ ಮನೆಯಲ್ಲಿ, ಹಾಗೆ ಕ್ಲೀನ್ ಇಲ್ಲ ಅಷ್ಟು.
ಹೌದು, ಹಾಗೆ
ಕ್ಲೀನ್ ಮಾಡಿದ್ರೆ ಚಂದ ಜಾಗ ಮಾತ್ರ ಅದು.
ಹೌದು, ಚಂದ ಜಾಗ ಉಂಟು. ಹಾಗೆ ಅದು ನಾವು ಅಲ್ಲಿ ಅವರಲ್ಲಿ ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರಲ್ಲ ದೂರ ದೂರಿನವರು, ಅವರಲ್ಲಿ ಕೇಳುವಾಗ ಅವ್ರು ಹೇಳಿದ್ರು ಅದು ಸಹ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಇರ್ಬೇಕಲ್ಲ, ಹಾಗೆ ಅವರಿಗೆ ಸಹ ಅದು ಜಾಗ ಆಯ್ತು.
30 ಸೆನ್ಸ್ ಜಾಗ ಉಂಟು. 5 ಸೆನ್ಸ್ ಮಾತ್ರ ರೆಕಾರ್ಡ್ ಇರುದು, ಮನೆ ಮಾತ್ರ ಒಂದು, ಮತ್ತೆ ರೆಕಾರ್ಡ್ ಇಲ್ಲ ಅದರಲ್ಲಿ.
ಹಾ ಹೌದು.
ಮತ್ತೆ ಹೇಗೆ ತಗೊಳ್ಳುದು?
ಈಗ ಇಲ್ಲಿ ಜಾಗಕ್ಕೆ ಎಷ್ಟು ರೇಟ್ ಒಂದು ಸೆನ್ಸಿಗೆ?
ಸೆನ್ಸ್ ಲೆಕ್ಕದಲ್ಲೇ ಉಂಟು.
ಹಳ್ಳಿ ಸಿಟಿ?
ಒಂದು ಸೆನ್ಸಿಗೆ 1.5 ಲಕ್ಷ ಹಾಗೆಲ್ಲ ಉಂಟು, ಜಾಸ್ತಿ ಕೂಡ ಉಂಟು.
ಹಳ್ಳಿಯಲ್ಲಿ ಅಲ್ಲ, ಹಳ್ಳಿಯಲ್ಲಿ ನಿಮಗೆ ಮೊನ್ನೆ ಯಾರೋ ಕೇಳ್ತಿದ್ರು ಒಂದು ಸೆನ್ಸಿಗೆ ಎಷ್ಟು ಜಾಗ, ಎಷ್ಟು ರೇಟ್ ಉಂಟು ಅಂತೇಳಿ.
ಹಳ್ಳಿಯಲ್ಲಿ ಮಾತ್ರ ಒಂದು ಸೆನ್ಸಿಗೆ 1.5 ಲಕ್ಷ ಉಂಟು, ಅದಕ್ಕಿಂತ ಜಾಸ್ತಿ ಉಂಟು ಬೇರೆ ಕಡೆ ಎಲ್ಲ.
1.5 ಲಕ್ಷ ಒಂದು ಸೆನ್ಸ್. ಕೆಲವೊಂದು ರೇಟ್ ಜಾಸ್ತಿ ಉಂಟು ಹಳ್ಳಿಯಲ್ಲಿ.
ಮತ್ತೆ
ಸಿಟಿಯಲ್ಲಿ ಆದ್ರೆ ಎಷ್ಟು ಗೊತ್ತುಂಟಾ?
ಸಿಟಿಯಲ್ಲಿ ಜಾಸ್ತಿ ಇರ್ಬೋದು. ಒಂದು ಸೆನ್ಸಿಗೆ 3-4 ಇರ್ಬೋದು, 4 ಲಕ್ಷ, 3 ಸಿಟಿಯಲ್ಲಿ ಅಷ್ಟು ಉಂಟು ಒಂದು ಸೆನ್ಸಿಗೆ.
4 ಲಕ್ಷ ಹಾಗೆ ಇರ್ಬೋದು.
ಇಲ್ಲಿ ಹಳ್ಳಿಯಲ್ಲಿ ಅದು ಸ್ವಲ್ಪ ಕಡಿಮೆ ಉಂಟು.
ಜಾಗ ಚಂದ ಉಂಟು. ಒಂದು ಹಳ್ಳಿಯಲ್ಲಿ ಯಾರಿಗೆ ಬೇಕು ಅಂತ ಇದ್ದವರಿಗೆ ಅದು ಬೆಸ್ಟ್. ಎಂತ ಗೊತ್ತಿಲ್ಲ, ಅದು ಎಂತ ಕನ್ಫರ್ಮ್ ಆಗ್ತದೆ ಅವರಿಗೆ. ಅವರಿಗೆ ಬೇಕು ಅಂತ ಆಗ್ಬೇಕಲ್ಲ, ಅವರಿಗೆ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಡಾಕ್ಯುಮೆಂಟ್ಸ್ ಸರಿ ಇರ್ಬೇಕಾಗ್ತದೆ ಜಾಗ ಎಲ್ಲ ಇರುವಾಗ. ಹಾಗೆ ನೋಡಿ, ಇದು ಹಸಿ ಬಟಾಣಿ ನೆನೆಸಿದ್ದು ನೋಡಿ ಅಂತ. ಇದ್ರಲ್ಲಿ ಕಲರ್ ನೋಡಿ ಅಂತೆ.
ಕಲರ್ ಹಾಕಿ ಅವ್ರು ನೆನೆ ಇಡುದು ನೋಡಿ. ಎಲ್ಲ ಕಲರ್ ಕಲರ್, ಇಷ್ಟು ಕಲರ್ ಇಲ್ಲ ಬಟಾಣಿ.
ಈ ನ್ಯಾಚುರಲ್ ಬಟಾಣಿ ಉಂಟಲ್ಲ, ಅಂದ್ರೆ ನಾವು ಕಲರ್ ಹಾಕದ್ದು ಹೇಗಿರ್ತದೆ ನಿಮಗೆ ಕೆಲವರು ಗೊತ್ತಿರ್ಬೋದು. ಈ ರೀತಿ ಹಸಿರು ಬರುದೇ ಶಿಕ್ ನೋಣ. ಈಗ ಒಂದು ನೋಣ ಗಡಿ ಗಡಿಗೆ ಬರುದು, ಅಪರೂಪಕ್ಕೆ ಬಂದಿದೆ ನೋಣ.
ಹ್ಮ್ ಹ್ಮ್
ನ್ಯಾಚುರಲ್ ಬರ್ತದಲ್ಲ ಬಟಾಣಿ, ಈ ರೀತಿ ಹಸಿರು ಇಲ್ವೇ ಇಲ್ಲ ನೋಡಿ ಅಂತೆ.
ಕಲರ್ ಆಗಿ ಇದು ಸಹ ಮಾರ್ಕೆಟ್ ತಂದದ್ದು ನೋಡಿ, ಮಾರ್ಕೆಟಲ್ಲಿ ಸಂತೆಯಲ್ಲಿ ತಂದದ್ದು, ಒಂದು ಪ್ಯಾಕೆಟ್ ತಂದದ್ದು.
ಸಂತೆಯಲ್ಲೇ ಸೇಲ್ಗೆ.
ಅದು ನೋಡಿ ಇಲ್ಲಿ ಕಲರ್. ನಾವು ತರುವಾಗ ಉಂಟಲ್ಲ, ನಾವು ಈಗ ಈ ಹಸಿ ಬಟಾಣಿಯನ್ನು ನೀರಲ್ಲಿ ಹಾಕಿ ತರಬಾರ್ದು, ಒಣಗಿದ್ದು ಸಿಗ್ತಾ ಇದೆ ನೋಡಿ, ನಾನು ತೋರಿಸ್ತೇನೆ ಅಲ್ಲಿ.
ಇಲ್ಲಿ ನೋಡಿ, ನೀರಲ್ಲಿ ಹಾಕಿದ ಬಟಾಣಿ ಎಷ್ಟು ಕಲರ್ ನೋಡಿ ಅಂತೆ. ಈ ರೀತಿ ಇನ್ನೊಂದು ಬಟಾಣಿ ಕಲ್ಲರೇ ಇಲ್ಲ. ಅದು ಹೇಗೆ ನಾವು ನೀರಿಗೆ ಹಾಕುವಾಗ ಇಷ್ಟು ಹಸಿರು ಬರುವುದೇ ಇಲ್ಲ. ಈ ಅಂಗಡಿ ಇದು ಸಂತೆಯಿಂದ ತಂದದ್ದು ಉಂಟಲ್ಲ ನೋಡಿ, ಈ ರೀತಿ ಹಸಿರು ಬರುದು.
ಹಾಂ,
ಎಂತೆಲ್ಲ ಹಾಕ್ತಾರೆ ಅಂತ ಇಲ್ಲ ನೋಡಿ. ನಾವು ತಂದದ್ದು ಅಂದ್ರೆ ತಂದಾಗಿದೆ, ಅಂದ್ರೆ ಅಪ್ಪ ತಂದದ್ದು ಪ್ಯಾಕೆಟ್ ತಂದಾಗಿದೆ, ತರುದು ಬೇಡ ಅಂತ ಹೇಳಿಕ್ಕೆ ನೆನಪಿಲ್ಲ. ಈ ರೀತಿ
ಕೆಲವೊಂದರಲ್ಲಿ ಇದಕ್ಕಿಂತ ಜಾಸ್ತಿ ಉಂಟು ಕಲರ್.
ಡಾರ್ಕ್ ಕಲರ್ ಇರ್ತದೆ. ಇದೊಂದು ಅಷ್ಟು ಡಾರ್ಕ್ ಇಲ್ಲ, ಲೈಟ್ ಏನೋ ಹಾಕಿದ್ದಾರೆ. ಇಲ್ಲದ್ರೆ ತುಂಬಾ ಡಾರ್ಕ್ ಹಸಿರು ಇರ್ತದೆ. ಆ ಸಲ ಒಂದು ತಂದದ್ದು ಒಂದು ಮೊದಲು ಚಿಕ್ಕಿ ನೊಣ ನೋಡಿ ಅಂತೆ.
ಅದಕ್ಕೆ ಅಹಂಕಾರ, ಅದು ಎಂತದ್ದು ಹಾಕಿದ್ದಾರೆ ಅದಕ್ಕೆ, ಅದನ್ನು ತಿನ್ಲಿಕ್ಕೆ ಬರುದಾ?
ಹೌದು, ಆಗಿರ್ಬೇಕಾ ಅಂತ.
ಅದನ್ನು ತಿನ್ಲಿಕ್ಕೆ ಇಲ್ಲಿ ನೊಣನೇ ಇಲ್ಲ, ಎಲ್ಲಿಂದ ಅದು?
ನೊಣ ಕಡಿಮೆ ಇಲ್ಲಿ ಇಲ್ಲುದಿಲ್ಲ. ಅದು ಬೇರೆ ಇರುವೆ ಕೂಡ ಸೈಡಿಂದ ಓಡಿ ಬರ್ತಾ ಉಂಟು. ಅಲ್ಲಿ ಇರುವೆ ನೊಣ.
ಅಲ್ಲ, ಅದು ಎಂತದ್ದು ಹಾಕಿದ್ದಾರೆ ಅಂತ ನೋಡಿ, ಒಂದು ತೋರಿಸ್ತೇನೆ ನಿಮಗೆ.
ನೊಣ ಯಾಕೆ ಬರ್ತದೆ ಹಾಗೆ?
ನೋಡಿ, ಇದು ಮಾರ್ಕೆಟ್ ಒಣಗಿದ್ದು, ನೀರಲ್ಲಿ ಹಾಕ್ಬೇಕು, ಹಾಕ್ಲಿಲ್ಲ.
ನೀರಲ್ಲಿ ಹಾಕಿದ್ರು ಇದೇ ವೈಟ್ ಕಲರೇ ಬರುದು
ಸ್ವಲ್ಪ ಇಷ್ಟು ಡಾರ್ಕ್ ಆಗಿ ಬರುದಿಲ್ಲ.
ನೋಡಿ ಅಂತೆ, ಎಷ್ಟು ಡಿಫ್ರೆನ್ಸ್ ನೋಡಿ ಅಂತೆ.
ಅದು ಮಾರ್ಕೆಟ್ ಸೇಲ್ ಮಾಡಿಕೊಂಡಿರ್ತಾರೆ, ಅಂದರೆ ನಮಗೆ ತಕೊಳ್ಳಿಕ್ಕೆ ಚಂದ ಕಾಣ್ತಾ ಇಲ್ಲ, ಕಲ್ಲರ್ ಆಗಿ ತಕೊಂಡು ನಾವು ನಮ್ಮ ಮನೆಗೆ ತಕೊಂಡು ಬಂದಿದ್ದಾರೆ. ಇದರಲ್ಲಿ ಎಷ್ಟು ರೂಪಾಯಿದುಂಟು ಅಂತ ಗೊತ್ತಿಲ್ಲ.
ನೋಡಿ, ನಮಗೆ ಅಪ್ಪ ಇದು ತಂದ್ರು ಇವತ್ತು ಆ್ಯಪಲ್ ಮತ್ತೆ ಕರ್ಬೂಜ. ಅಂದ್ರೆ ಇದು ಮೊನ್ನೆ ಕರ್ಬೂಜ ನಮ್ಮ ಎಷ್ಟು ಸಲ ತಂದ್ರು ಗೊತ್ತುಂಟಾ? ಇದು ಎಷ್ಟು ಎಷ್ಟು ಇರ್ತದೆ ಇದಕ್ಕೆ ರೇಟ್? ಅಪ್ಪ ಎಲ್ಲಿದ್ದಾರೆ?
ರೇಟ್ ಗೊತ್ತಿಲ್ಲ, ಅವರಿಗೆ ಕೊಡ್ತಿಲ್ಲ, ಇಲ್ಲಿಲ್ಲ, ಗೊತ್ತಿಲ್ಲ.
ಅವರಲ್ಲಿ ಕೇಳ್ಬೋದಿತ್ತು. ನೋಡಿ, ಇದು ಕರ್ಬೂಜ ವಾಪಸ್ ತಂದಿದ್ದಾರೆ. ಮತ್ತೆ ಇದು ಮ್ಯಾಂಗೋ, ಇದು ಜ್ಯೂಸ್ ಮಾಡುವ ಮ್ಯಾಂಗೋ ಇದು. ಮತ್ತೆ ಸ್ವಲ್ಪ ಕ್ಯಾರೆಟ್, ಬಟಾಟೆ ಮತ್ತೆ ಬೀಟ್ರೂಟ್, ಹಸಿಮೆಣಸು. ಅಂದ್ರೆ ಇದುಂಟಲ್ಲ, ಎಲ್ಲರೂ ತನ್ನಿ ನೀವು.
ಹೆಸರು ಬೇಳೆ
ಹೆಸರು ಬೇಳೆ. ಹಾಗೆ ಎಲ್ರು ಇದು ತನ್ನಿ, ಕರ್ಬೂಜ ತುಂಬಾ ಒಳ್ಳೇದು. ಇದು ಇದು ಇಲ್ಲದಿದ್ರೂ ಪರವಾಗಿಲ್ಲ, ಇದು ಉಂಟಲ್ಲ ತಂಪು, ತುಂಬಾ ತಂಪು.
ತಂಪು ಅದು.
ತಂದು ಜ್ಯೂಸ್ ಮಾಡಿ ಕರ್ಬೂಜ. ನಮ್ಮ ಮನೆಯಲ್ಲಿ ಮಾಡ್ತಾ ಇರ್ತೇವೆ ಈಗ ನಾವು ಜಾಸ್ತಿಯಾಗಿ. ಹಾಲಿದ್ದು ಹಾಕುವ ಬದಲು ಖಾಲಿ ಜ್ಯೂಸ್ ಮಾಡಿದ್ರೆ ಒಂದು ರೀತಿಯಲ್ಲಿ ಸ್ವಲ್ಪ ಕೋಲ್ಡ್ ಇರಬೇಕು.
ಅದು ಕೋಲ್ಡ್ ನೀರು ಖಾಲಿ ನೀರು.
ಹಾಲಿದ್ದು ಮಿಲ್ಕ್ ಶೇಕ್ ಅಷ್ಟು ಒಳ್ಳೇದು ಉಂಟು, ಕೆಲವರಿಗೆ ಒಳ್ಳೇದಾಗ್ಬೋದು, ನನಗೆ ಅಷ್ಟು ಒಳ್ಳೇದಾಗಲಿಲ್ಲ. ಖಾಲಿ ಜ್ಯೂಸೇ ಒಳ್ಳೆ ಟೇಸ್ಟ್. ಹಾಗೆ ಇಷ್ಟು ತಂದಿದ್ದಾರೆ ಇವತ್ತು. ಇವತ್ತು ನಮಗೆ ಪದಾರ್ಥ ಅದೇ ಈಗ ಬಟಾಣಿಗೂ ತಂದಿದ್ದಾರೆ, ಅದನ್ನು ಬಿಸಾಡುವುದೆಂತಕ್ಕೆಲ್ಲ. ಅದಕ್ಕೆ ಬಟಾಣಿ ಮತ್ತು ಬಟಾಟೆ ಹಾಕಿ ಒಂದು ಗ್ರೇವಿ ಮಾಡ್ಲಿಕ್ಕೆ ಉಂಟು. ಎಂತ ಟಿಂಕು? ಹಾ, ಇಲ್ಲಿ ನೋಡಿ <laughs> ನಮ್ಮ ಟಿಂಕು, ಇದು ಚಿಂಟು ಚಿಂಟು. ಹಾ, ಇದು ಇಲ್ಲಿ ನೋಡಿ ಮಣ್ಣು ಇದು ಮಾಡಿದೆ, ಎಂತ ಇದು ಎಲ್ಲ ಹಾಕಿಟ್ಟಿದೆ ಎಂತದು ನಮ್ಮ ರಾಜರಾಣಿ. ಹಾಗೆ ಸ್ವಲ್ಪ ಸೆಕೆ ಆಗ್ತದೆ ಅಂತೇಳಿ ಇದು ಮುಚ್ಚಿಟ್ಟದೆ ಸ್ವಲ್ಪ ತಂಪಾಗ್ಲಿಕ್ಕೆ. ನೋಡಿ ಇಲ್ಲಿ ಫ್ರೆಂಡ್ಸನ್ನೆಲ್ಲ ಮೀಟಾಗಿ ಬಂತು ಬಂತು ಬಂತು. ಹಾಂ, ಫ್ರೆಂಡ್ಸನ್ನೆಲ್ಲ ಮೀಟಾಗಿ ಆಯ್ತಾ? ಮತ್ತೆ ಇನ್ನೊಂದು. ಹಾಂ ನೋಡಿ ಬಿಸಿಲು ನೋಡಿ ಎಷ್ಟುಂಟು. ಮಧ್ಯಾಹ್ನ 3 ಗಂಟೆ ಆಗ್ತಾ ಬಂತು, ತುಂಬ ಬಿಸಿಲುಂಟು ನೋಡಿ. ಅಬ್ಬಾ, ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಈ ಗಿಡಗಳೆಲ್ಲ ಹೇಗಿರ್ತದ, ಇದೆಲ್ಲ ಬಸಳೆಲ್ಲ ಚೊಂಗ ಕಟ್ಟಿ ಹೋಗೈತೆ. ಅಂದರೆ ಅಷ್ಟೀಗ ಇದಿಲ್ಲಲ್ಲ, ಒಮ್ಮೆಲ್ಲ ಜಾಸ್ತಿ ಆಯಿತು ಮುಗಿಯಿತು ನೋಡಿ. ಇದನ್ನೆಲ್ಲ ತೆಗಿಬೇಕು, ಇನ್ನು ತೆಗೆದು ವಾಪಸ್ ನೆಡ್ಲಿಕ್ಕೆ ಉಂಟು.